ಬೆಂಗಳೂರಿನ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರ ಜೆಡಿಎಸ್ ಪಕ್ಷದ ಕೇಂದ್ರ ಕಚೇರಿಯಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆ ರಾಜಾಜಿನಗರದ ವಿಧಾನಸಭಾ ಕ್ಷೇತ್ರ ಜೆಡಿಎಸ್ ಅಧ್ಯಕ್ಷರಾದ ಎಂ ಆರ್ ಶಶಿಕುಮಾರ್ ನೇತೃತ್ವದಲ್ಲಿ ಕ್ಷೇತ್ರದ ಜನತೆ ಹಾಗೂ ಪಕ್ಷದ ಮುಖಂಡರುಗಳ ಉಪಸ್ಥಿತಿಯಲ್ಲಿ ಧ್ವಜಾರೋಹಣ ಮಾಡಿ ಸಿಹಿ ಹಂಚಿ ಉಪಸ್ಥಿತಿಯಲ್ಲಿದ್ದ ಎಲ್ಲಾ ಹೆಣ್ಣು ಮಕ್ಕಳಿಗೂ ಅರಿಶಿಣ ಕುಂಕುಮ ಬಳೆ ತೊಡಿಸುವ ಮೂಲಕ ಕನ್ನಡ ರಾಜ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು ಇವತ್ತು ರಾಜನಗರ ವಿಧಾನಸಭಾ ಕ್ಷೇತ್ರದ ಜೆ ಡಿ ಎಸ್ ಕನ್ನಡ ರಾಜೋತ್ಸವ ಅಂತಾನೆ ನಮ್ಮ ರಾಜನಗರದಲ್ಲಿ ಹಮ್ಮಿಕೊಂಡಿದ್ದೀವಿ ಈ ರಾಜ್ಯೋತ್ಸವಕ್ಕೆ ನಮ್ಮ ಏಳು ವಾರ್ಡ್ ಅಧ್ಯಕ್ಷರುಗಳು ಯಾರು ಜೆಂಟ್ಸ್ ಆಗಲಿ ಮಹಿಳೆ ಆಗಲಿ ಇವತ್ತು ಸ್ಪಂದಿಸಿ ಇವತ್ತು ಈ ದೊಡ್ಡ ಮಟ್ಟಕ್ಕೆ ಕಾರ್ಯಕ್ರಮ ಆಗಬೇಕಂದ್ರೆ ಒಳ್ಳೆ ಕಾರ್ಯಕರ್ತ ಕಾರಣಕರ್ತಿದ್ದಾರೆ ನಾವೆಲ್ಲ ಪಕ್ಷದ ಪ್ರಮುಖರೆಲ್ಲ ಸೇರಿ ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕನ್ನಡ ಸಂಘಟನೆಗೆ ಹೋರಾಟವಂತ ಹೋರಾಟ ಮಾಡುವಂಥ ಕೆಲಸವನ್ನು ನಮ್ಮ ಜೆ ಡಿ ಎಸ್ ವತಿಯಿಂದ ಮಾಡ್ತೀವಿ ಎಲ್ಲ ಭಾಷೆನೂ ಗೌರವಿಸ್ತೀವಿ ಇವತ್ತು ಕನ್ನಡವನ್ನು ಆಚರಿಸ್ತೀವಿ ಅನ್ನೋ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಇವತ್ತು ಬಂದು ಹೆಣ್ಮಕ್ಳಿಗೆಲ್ಲ ಬಳೆ ಅಷ್ಟ ಕುಂಕುಮ ಕೊಡುವಂಥದ್ದು ತಿಂಡಿ ಕೊಡಿಸುವಂಥದ್ದು ಸ್ವೀಟ್ ಕೊಡುವಂಥ ಕಾರ್ಯಕ್ರಮ ಮುಕ್ಕೊಂಡಿದ್ದೀವಿ ಇನ್ನು ಮುಂದಕ್ಕೆ ಕನ್ನಡದ ಏನಾದರೂ ಸಮಸ್ಯೆಗಳಿದ್ದಾಗ ಕನ್ನಡಕ್ಕೆ ನಾವು ಬದ್ದ ನಿಂತ್ಕೋತೀವಿ ಜೆ ಡಿ ಎಸ್ ಅವರು ಇದೀವಿ ಅಂತೇಳಿ ತೋರಿಸ್ಲಿಕ್ಕೂ ಇದೊಂದು ಉತ್ತಮವಾದ ಉದಾಹರಣೆ ಅಂತ ಹೇಳ್ಕೊಳ್ಳಲಿಕ್ಕೆ ಇಷ್ಟಪಡ್ತೀನಿ ಈಗ ತೃಪ್ತಿ ಇಲ್ಲ ಕೆಲವು ಕಡೆ ತೃಪ್ತಿ ಇಲ್ಲ ಕೆಲವು ಕಡೆ ತೃಪ್ತಿ ಇದೆ ತೃಪ್ತಿ ಇಲ್ಲದವ್ರ ಕಡೆ ಅಬ್ಜೆಕ್ಷನ್ ಕೊಟ್ಟಿದ್ದೀವಿ ಅಬ್ಜೆಕ್ಷನ್ ಸರಿಯಾಗಿ ರೆಡಿ ರೆಡಿ ಮಾಡಿಕೊಟ್ರೆ ತೃಪ್ತಿ ಆಗುತ್ತೆ ಇಲ್ಲಾಂದರೆ ಈ ಪರವಾಗಿಲ್ಲ ನಾವು ಎಲೆಕ್ಷನ್ ಫೇಸ್ ಮಾಡಲಿಕ್ಕೆ ನಾವು ಜೆ ಡಿ ಎಸ್ ಪಕ್ಷದಿಂದ ರೆಡಿ ಇದ್ದೀವಿ ಮತ್ತು ಬಿ ಆರ್ ಇವತ್ತು ಬಿ ಆರ್ ಎಲೆಕ್ಷನ್ ಚುನಾವಣೆ ನೋಡಿದ್ರೆ ಇವತ್ತೆಲ್ಲರಿಗೂ ನಮ್ಮ ಕರ್ನಾಟಕಕ್ಕೆ ಅದ್ಭುತವಾದಂಥ ಒಂದು ಸಂದರ್ಶ ತಂದಿದೆ ಯಾಕೆಂದರೆ ಕುಮಾರವರ ಕುಮಾರ್ನ ಸಾಕಾರದೊಂದಿಗೆ ಮೋದಿಯವರ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಅಮಿತ್ ಶಾ ಅವರ ನೇತೃತ್ವದಲ್ಲಿ ಇವತ್ತು ಇನ್ನೂರ ಎರಡು ಕ್ಷೇತ್ರವನ್ನು ಬಿಹಾರಲ್ಲಿ ಗೆದ್ದಿದೆ ಬರೀ ಆರೇ ಆರು ಕ್ಷೇತ್ರವನ್ನು ಜ ಕಾಂಗ್ರೆಸ್ ಗೆದ್ದಿದೆ ಅಲ್ಲಿ ಇದೇ ರೀತಿ ನಮ್ಮ ಕರ್ನಾಟಕದಲ್ಲೂ ಅಷ್ಟೇ ಇನ್ನೂರು ಇಪ್ಪತ್ನಾಲ್ಕರಲ್ಲಿ ಈ ಇನ್ನೂರು ಮೇಲೆ ನಾವು ದಾಡ್ತೀವಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸು ಇನ್ನು ಬಾಕಿನ ಕಾಂಗ್ರೆಸ್ ಅವರು ತೊಗೋತಾರೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ಜೊತೆಗೆ ಏನು ನೂರು ಮೂವತ್ತಾರು ನೂರ ಮೂವತ್ತಾರು ಅಂತ ಕಾಂಗ್ರೆಸ್ ಅವ್ರು ಹೇಳ್ತಾರೆ ಈ ಸರಿ ಮೂವತ್ತಾರು ಬರಲ್ಲ ಅವ್ರಿಗೆ ಮೂವತ್ತಾರು ಸೀಟು ಬರಲ್ಲ ಈ ಪರಿಸ್ಥಿತಿ ನೋಡ್ತಾ ಇದ್ರೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ಎಲ್ರಿಗೂ ಮತ್ತೊಮ್ಮೆ ರಾಜ್ಯದ ಶುಭಾಶಯಗಳು ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ಕನ್ನಡ ಅನ್ನತಕ್ಕಂಥದ್ದು ನಮ್ಮೆಲ್ಲರ ಹೃದಯದಲ್ಲಿ ಅಡಗಿರ್ತಕ್ಕಂಥ ಭಾಷೆ ನಾವು ಪ್ರತಿ ವರ್ಷ ನವೆಂಬರ್ ಒಂದೇ ಅಲ್ಲ ಪ್ರತಿ ವರ್ಷ ನಿರಂತರವಾಗಿ ಆಚರಿಸ್ತಕ್ಕಂಥ ನಿರಂತರವಾಗಿ ಮುನ್ನುಗ್ಗುವಂಥ ಕನ್ನಡಿಗರೆಲ್ಲ ಒಗ್ಗಟ್ಟಾಗುವಂಥ ಒಂದು ಹಬ್ಬ ಇದು ಕನ್ನಡಿಗರ ಹಬ್ಬ ರಾಜ್ಯೋತ್ಸವ ಈ ರಾಜ್ಯೋತ್ಸವವನ್ನು ಅದರಲ್ಲೂ ನಮ್ಮ ರಾಜರ ಜೆ ಡಿ ಎಸ್ ವತಿಯಿಂದ ನಾವೆಲ್ಲ ಸೇರಿ ರಾಜ ಶಶಿಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ಎಲ್ಲ ಪದಾಧಿಕಾರಿಗಳು ಎಲ್ಲ ಕಾರ್ಯಕರ್ತರುಗಳು ವಾರ್ಡ್ ಅಧ್ಯಕ್ಷರುಗಳು ಎಲ್ಲ ಸೇರಿ ಒಂದು ವ್ಯವಸ್ಥಿತವಾಗಿ ಒಂದು ಹಬ್ಬದ ವಾತಾವರಣ ಏನು ಈ ಬಡಾವಣೆ ನಿರ್ಮಾಣ ಆಗಿದೆ ಅಂದರೆ ನಮ್ಮೆಲ್ಲರಿಗೂ ತುಂಬ ಸಂತಸ ತಂದಿದೆ ನಮ್ಮೆಲ್ಲರಿಗೂ ಹರ್ಷವನ್ನು ತಂದಿದೆ ಇದೆ ಈ ಕನ್ನಡವನ್ನ ಪ್ರತಿ ವರ್ಷ ಪ್ರತಿ ದಿನಗಳನ್ನು ನಾವು ಮಾಡಬೇಕು ವರ್ಷ ಅಲ್ಲ ಇದು ಪ್ರತಿ ದಿನವನ್ನು ಆಚರಿಸ್ತಕ್ಕಂಥ ಹಬ್ಬ ಆಗಬೇಕು ಇದು ಕನ್ನಡಿಗರ ಹಬ್ಬ ಕನ್ನಡಿಗರ ವಿಜಯ ಮತ್ತೆ ನಮ್ಮೆಲ್ಲರ ವಿಜಯ ನಮ್ಮ ರಾಜನಗರ ಕ್ಷೇತ್ರದ ಹಬ್ಬ ಅಂತೇಳಿ ನಾನು ಹೆಮ್ಮೆಯಿಂದ ಹೇಳಿ ಜೈ ಇನ್ ಜೈ ಕರ್ನಾಟಕ ಕರುನಾಡಿನ ಮಹಾಜನತೆಗೆ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಜೆ ಡಿ ಎಸ್ ವತಿಯಿಂದ ಹಾಗೂ ಬೆಂಗಳೂರು ಮಹಾನಗರ ಜೆ ಡಿ ಎಸ್ ಕಾರ್ಮಿಕ ವಿಭಾಗ ವತಿಯಿಂದ ಅಧ್ಯಕ್ಷನಾಗಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸಕ್ಕೆ ಬಯಸ್ತೀವಿ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ನಮ್ಮ ರಾಜಾಜಿನಗರ ಜೆ ಎಸ್ ಕೇಂದ್ರ ಕಚೇರಿಯಲ್ಲಿ ರಾಜ್ಯೋತ್ಸವ ಹಮ್ಮಿಕೊಂಡಿದ್ದೀವಿ ಇಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರು ಜೆ ಡಿ ಎಸ್ ಕಾರ್ಯಕರ್ತರು ಬಿ ಜೆ ಪಿ ಕಾರ್ಯಕರ್ತರು ಎಲ್ಲ ಒಗ್ಗಟ್ಟಾಗಿ ಸೇರಿ ಮಾಡ್ತಾ ರಾಜ್ಯೋತ್ಸವಕ್ಕೆ ತಮ್ಮ ನನಗೆ ತುಂಬ ಸಂತೋಷ ಆಗಿದೆ ಜೈ ಹಿಂದ್ ಜೈ ಕರ್ನಾಟಕ ನಮ್ಮ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಿಂದ ಕನ್ನಡ ರಾಜ್ಯೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ ಈ ಒಂದು ಕನ್ನಡ ಹಬ್ಬವನ್ನು ನಾವೆಲ್ಲರೂ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೀವಿ ಜೈ ಹಿಂದ್ ಜೈ ಕರ್ನಾಟಕ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು ನಮ್ಮ ಜೆ ಡಿ ಎಸ್ ಪಕ್ಷದ ಮತ್ತು ಬಿ ಜೆ ಪಿ ಪಕ್ಷದ ವತಿಯಿಂದ ಇಬ್ಬರು ಎಲ್ಲ ಕಾರ್ಯಕರ್ತರು ಮತ್ತು ವಾರ್ಡ್ ಅಧ್ಯಕ್ಷರುಗಳು ಕ್ಷೇತ್ರದ ಅಧ್ಯಕ್ಷರುಗಳು ಎಲ್ಲ ಕಾರ್ಯಕರ್ತರು ಲೇಡೀಸ್ ಆಗಿರ್ಬೋದು ಮತ್ತು ಜೆಂಟ್ಸ್ ಆಗಿರ್ಬೋದು ಎಲ್ಲ ಸೇರಿ ಇವತ್ತು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದೀವಿ ಅದೂರಿಯಿಂದ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು ಇವತ್ತು ರಾಜೇನಗರ ಕ್ಷೇತ್ರದ ಜೆ ಡಿ ಎಸ್ ಕಚೇರಿಯಲ್ಲಿ ಶಶಿಕುಮಾರ್ ಅವರು ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದ್ದಾರೆ ಅವ್ರಿಗೆ ಅಭಿನಂದನೆ ತಿಳಿಸ್ತೀನಿ ಹಾಗೂ ನನ್ನ ಒಂದು ಪ್ರಿನ್ಸಿಪಲ್ ಅವರು ಕ ಕರೆದ್ರು ಅದಕ್ಕೆ ನಾನು ಬಂದಿದ್ದೀನಿ ಅವ್ರಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಕನ್ನಡದ ಮೇಲಿರೋ ಪ್ರೀತಿ ಬರೀ ನವೆಂಬರ್ ಒಂದರಲ್ಲಿ ಮಾತ್ರ ಸೀಮಿತವಾಗಿರಬಾರ್ದು ವರ್ಷ ಪೂರ್ತಿ ಸೀಮಿತವಾಗಿರಬೇಕು ಕನ್ನಡನ ಮೂಲೆ ಮಾಡಬೇಡಿ ಅಂತ ಕೊರ್ಕೋತೀನಿ